ಬಾಯ್ ಸಾಹೇಬ್ರೆ. ಕಿಶಿ ಕೊಡಲ್ವಾ? ಇದೇನು ಗಿಫ್ಟ್ ಯಾರು ಕೊಟ್ಟಿದ್ದು?
ಅಮ್ಮ.
ಏನಕ್ಕೆ?
ಹೊಸ car.
X U V five hundred ಹೊಸ ಕಾರು. ಏನಕ್ಕೆ ಹೊಸ ಕಾರು?
ಗಿಫ್ಟ್ ಪಾಸು.
ಪಾಸ್ ಆಗಿದಾರಲ್ವಾ ಅದಕ್ಕೆ. ಕಿಶಿ ಕೊಡಿ. ಹಾ, ಹೊರಡಿ. ಬಾಯ್, ಟಾಟಾ.
ಬಾಯ್ ಅಬ್ಬ ಬಾಯ್.
ಕಾಸ್ ಬೇಕಾ? ಕಾಸ್ ಬೇಕಾ? ಕಾಸ್ ಬೇಕಾ? ಎಷ್ಟು ಬೇಕು? ಎಷ್ಟು?
Five.
Five rupees? Five rupees five rupees ಇಲ್ಲ, ಟೆನ್ ರುಪೀಸ್ ಐತೆ.
ಹ್ಮ್ ಹ್ಮ್
ಓಕೆನಾ? ಬಾಯ್. ಸೊ ನನಗೆ ತುಂಬಾ ಜನ ಕೇಳ್ತಾ ಇರ್ತಾರೆ, ಯಾಕಣ್ಣ ನೀವು ಡ್ಯೂಟಿ ಲೇಟಾಗಿ ಬರ್ತೀರಾ ಅಂತ. ಆಕ್ಚುಲಿ ಏನಪ್ಪಾ ಅಂತಂದ್ರೆ, ನಾನು ಫ್ಯಾಮಿಲಿ ಕಡೆನೂ ನಾನು ನೋಡ್ಕೋಬೇಕಾಗತ್ತೆ. ಎರಡು ಕಡೆ ನೋಡ್ಕೊಂಡು ಈ ಕಡೆ ಡ್ಯೂಟಿ ಮೇಲೆ ಬರೋ ಅಷ್ಟರಲ್ಲಿ ನನಗೂ ಟೈಮ್ ಆಗ್ಬಿಡುತ್ತೆ. ಸೊ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Autokannadiga. ಮತ್ತೆ ಬಂದೆ ಡ್ಯೂಟಿ ಮೇಲೆ ಡ್ಯೂಟಿ ಮಾಡೋಣ. ಇವತ್ತು R C B match, R C B jersey ಹಾಕೊಂಡಿರೋರಿಗೆ ಫ್ರೀ ರೈಡ್ ಕೊಡೋಣ. ಅದು ಸಾಯಂಕಾಲ ಐದು ಗಂಟೆ ಮೇಲೆ. ಎಲ್ಲಪ್ಪ ಅಂತಂದ್ರೆ ಡೈರೆಕ್ಟ್ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ. ಅಲ್ಲಿ ತನಕ ಎಷ್ಟಾಗುತ್ತೋ ಅಷ್ಟು ಡ್ಯೂಟಿ ಮಾಡ್ಕೊಳ್ಳೋಣ. ಡ್ಯೂಟಿನೇ ಇಂಪಾರ್ಟೆಂಟು, ಅದ್ರ ಜೊತೆಗೆ ಸೋಷಿಯಲ್ ಸರ್ವಿಸ್ ಕೂಡ ಇಂಪಾರ್ಟೆಂಟು. ನಾನು ಇದನ್ನ ಬರೀ ಆರ್ ಸಿ ಬಿ ಮ್ಯಾಚ್ ಇದ್ದಾಗ ಮಾತ್ರ ಮಾಡ್ತಾ ಇದ್ದೀನಿ, ಅದು ಕೂಡ ಹೋಮ್ ಗ್ರೌಂಡ್ ಅಲ್ಲಿ. ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ, ಪಾರ್ಕಿಂಗ್, ಶಿವಾಜಿನಗರ ಪಾರ್ಕಿಂಗ್ ಆಯ್ತು, ಜಾನ್ಸನ್ ಏನಪ್ಪಾ ಅದು ಒಂದೇನೋ ಸ್ಕೂಲ್ ಇದೆ ಸೇಂಟ್ ಜಾನ್ಸ್, ಅಲ್ಲಿಂದ ಆ ಪಾರ್ಕಿಂಗ್ ಇಂದ ಆ ಸ್ಟೇಡಿಯಂ ಹತ್ರ ಜನರನ್ನ ತಂದು ಬಿಡೋ ಅಂತ ಕೆಲಸನ ಮಾಡ್ತೀವಿ. ಇದು ನಮ್ಮ ಒಂದು ಸೋಷಿಯಲ್ ಸರ್ವಿಸ್ ಅನ್ಕೊಳ್ಳಿ, ಅಥವಾ ನಮಗೆ ಆರ್ ಸಿ ಬಿ ಮೇಲೆ ಇರುವಂತ ಅಭಿಮಾನ ಆದ್ರೂ ಅನ್ಕೊಳ್ಳಿ, ಬಟ್ ಪರವಾಗಿಲ್ಲ, ಅದನ್ನ ಮಾಡೇ ಮಾಡ್ತೀವಿ. ಇದು ಈ ವರ್ಷದಿಂದ ಸ್ಟಾರ್ಟ್ ಮಾಡಿರೋದು, ಪ್ರತಿ ವರ್ಷ ಮಾಡ್ಕೊಂಡು ಹೋಗೋಣ. ಸೊ ಇವಾಗ ಸದ್ಯಕ್ಕೆ ನಾನು ಡ್ಯೂಟಿ ಮಾಡ್ತಾ ಇದ್ದೀನಿ. ಡ್ಯೂಟಿ ಮಾಡ್ಕೊಂಡು ಆಮೇಲೆ ಸಾಯಂಕಾಲ ಒಂದು ಐದು ಗಂಟೆ ತನಕ ಡ್ಯೂಟಿ ಸಾರಿ ಸಾಯಂಕಾಲ ನಾಲ್ಕು ಗಂಟೆ ತನಕ ಡ್ಯೂಟಿ ಮಾಡ್ಕೋತೀನಿ. ನಾಲ್ಕು ಗಂಟೆಗೆ ಸೀದಾ ಇಂದಿರಾನಗರಕ್ಕೆ ಹೋಗ್ಬಿಟ್ಟು ನಾನು ಮತ್ತೆ ನಮ್ಮ ಫ್ರೆಂಡ್ ಪರಶುರಾಮ್ ಶೆಟ್ಟು ಇಬ್ರು ಸೇರಿ ಇದನ್ನ ಸ್ಟಾರ್ಟ್ ಮಾಡ್ತೀವಿ ಆದಷ್ಟು ಬೇಗ. ಇವಾಗ ಫಸ್ಟ್ ಡ್ಯೂಟಿ ಮಾಡ್ಕೊಂಡ್ಬಿಡೋಣ ಬನ್ನಿ.
Two four four six.
Actually ನಾನು ಡ್ಯೂಟಿ ಮಾಡ್ಬೇಕು ಅಂತ ಇದ್ದೆ, ಅಷ್ಟರಲ್ಲಿ ಒಂದು ಫೋನ್ ಬಂತು. ಆ ನಿನ್ನೆ ಮೊನ್ನೆ ಒಬ್ರು ಮೆಸೇಜ್ ಹಾಕಿದ್ರು, ಇವತ್ತು ಇಂಟರ್ವ್ಯೂ ಮಾಡೋಣ ಅಂತ. ಸೊ ಇಂಟರ್ವ್ಯೂ ಕೊಡ್ಬೇಕು, ಇಂದಿರಾನಗರಕ್ಕೆ ಬನ್ನಿ ಅಂತ ಹೇಳಿದ್ದೆ. ನಾನು ಇವಾಗ ಇರೋದು ಕಮ್ಮನಹಳ್ಳಿ. ಇವಾಗ ಒಂದು ಬಾಡಿಗೆ ಬಂದೈತೆ ದೊಮ್ಲೂರ್ಗೆ. ಸೀದಾ ದೊಮ್ಲೂರ್ ಬಾಡಿಗೆನ ಡ್ರಾಪ್ ಮಾಡ್ಬಿಟ್ಟು ಆ ಅವ್ರಿಗೆ ಇಂಟರ್ವ್ಯೂ ಕೊಟ್ಟು ಮತ್ತೆ ಡ್ಯೂಟಿ ಆನ್ ಮಾಡೋಣ. ಅಲ್ಲಿ ಎಷ್ಟು ಟೈಮ್ ಹೋಗುತ್ತೋ ಗೊತ್ತಿಲ್ಲ. ಅದ್ರಲ್ಲಿ ಆರ್ ಸಿ ಬಿದ್ದು ಇವತ್ತು ಈ ಮ್ಯಾಚ್ ಬೇರೆ ಇದೆ, ಎಲ್ಲಾ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ನೋಡೋಣ ಏನಾಗುತ್ತೆ, ಅದನ್ನ ಮಾಡೋಣ. ಇವಾಗ ನಮ್ಮ ಇಂಟರ್ವ್ಯೂ ಮುಗೀತು, ನಮ್ಮ ಪರಶುರಾಮ್ ಶೆಟ್ರದ್ದು ಇಂಟರ್ವ್ಯೂ ನಡೀತೈತೆ, ನೋಡ್ಕೊಳ್ಳಿ. ಅವ್ರ ಇಂಟರ್ವ್ಯೂ ತಗೋತಾ ಇರೋದು.
ನಮ್ದಾಯ್ತು ಇವಾಗ. ಮಲ್ಲಿ ಒಳಗಡೆ ಅವನೇ, ಮಲ್ಲಿನ ಬೀಗ ಹಾಕ್ಬಿಟ್ಟು ಲಾಕ್ ಮಾಡ್ಬಿಟ್ಟವ್ರೆ. ಮಲ್ಲಿ ಬೀಗ ಎಲ್ಲೋ
ಇವಾಗ ಅಂಕಲ್ ಬಂದವ್ರೆ.
ನೋಡಿ, ಮಲ್ಲಿ ಬೀಗ ಹಾಕ್ಬಿಟ್ಟು ಲಾಕ್ ಮಾಡ್ಬಿಟ್ಟು ಹೋಗ್ಬಿಟ್ಟವ್ರೆ. ಮಲ್ಲಿ
ಅಂಕಲ್
ಇದು ನಮ್ಮ ಮಲ್ಲಿ ಮನೆ, ನಮ್ಮ ಮಲ್ಲಿ. ಏ ಅಲ್ಲಿ ಶೆಟ್ರದ ಇಂಟರ್ವ್ಯೂ ನಡೀತೈತಪ್ಪ
ಹಾಂ ಆಯ್ತು ನಡೀಲಿ ಬಾ.
ಅಲ್ಲ. ಹಾ, ಇವತ್ತಿನ ಪಲಾವ್ ನಮ್ಮ ಮಲ್ಲಿ ಕಡೆಯಿಂದ.
ಏ ನಮ್ಮಮ್ಮ ಮಾಡಿದ್ರು
ಬನ್ನಿ ಟೇಸ್ಟ್ ಮಾಡೋಣ. ಆ
ಬಿಸಿ ಬಿಸಿ ಐತಿಲ್ಲ.
ಫುಲ್ ಬಿಸಿ ಬಿಸಿ ಐತೆ, ತಿನ್ಕೊಂಡ್ಬಿಡೋಣ. ನನಗೂ ಹೊಟ್ಟೆ ಹಸ್ದಿತ್ತು.
ಮತ್ತೆ ಏನಕ್ಕೆ ಊಟಕ್ಕೆ ಕರೆದಿದ್ದು ನಿನ್ನ?
ಅಯ್ಯೋ ನಾನು ಲೇಟಾಗಿ ಬಂದಲ್ಲ ಅದಕ್ಕೆ.
ಚೆನ್ನಾಗಾಯ್ತಾ?
ಹ್ಮ್ ಸಖತ್ತಾಗಿದೆ. Full mix beetroot.
ಇದು ಪುಡಿ ಚಟ್ನಿ, ಉಪ್ಪಿನಕಾಯಿ, ಮೊಸರು ಏನಾರ ಬೇಕಾ?
ಹ್ಮ್ ಮೊಸರು ಕೊಡು, ಮೊಸರು.
ಮೊಸರು ಕೊಡ.
ಹ್ಮ್ ಸಖತ್ತಾಗಿದೆ.
ನಮ್ಮಮ್ಮ ಖುಷಿ ಆಗ್ಬಿಡ್ತಾರೆ ಇವಾಗ ಬಂದು ನೋಡಿದ್ರೆ ನಿನ್ನ.
ಹ್ಮ್
ಡೈಲಿ ಲಾಗ್ ನೋಡ್ತಿದ್ದೆ, ಅವನ ಮನೆಗೆ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ ಅಂತ. ನಮ್ಮಮ್ಮ ನೋಡ್ತಾರಪ್ಪ ಲಾಗು ಎಲ್ಲಾರ್ದು.
ಹೇಳಿದ್ರು ಮೊನ್ನೆ.
ಹ್ಮ್
ಸೊ ಊಟ ಮಾಡ್ಕೊಂಡು ಹೋಗೋಣ. ಶೆಟ್ರಲ್ಲಿ ಇಂಟರ್ವ್ಯೂ ನಡೀಲಿಲ್ಲ, ನಡೀಲಿಲ್ಲ ಅವ್ರು.
ಯಾರು ಇಂಟರ್ವ್ಯೂ ಮಾಡ್ತಾರೆ?
ಒಬ್ರು ಇಂಗ್ಲೀಷ್ ಏ ಕೇರಳದವರಪ್ಪ, ಇಂಗ್ಲೀಷ್ ಪೇಜ್ ಅದು, ಒಂದು ಹಂಡ್ರೆಡ್ ಕೆ ಜಾಸ್ತಿ ಫಾಲೋವರ್ಸ್ ಇರೋದು.
ಎಲ್ಲ ಚಡಿ ಹಾಕ್ಲೆ ಹಿಂಗ
ಸುಳ್ಳು ಬಿಡು. ಹ್ಮ್
ನೋಡಿ ಕಾಕ.
ಸಾಕು. ಈ ಬಿಸಿಲಿ ಮೊಸರೆ ತಣ್ಣಗಿಡೋದು.
ಹ್ಮ್ ಅದಕ್ಕೆ ಪುಡಿ ಚಟ್ನಿ ಗಿಡ್ ಚಟ್ನಿ ಏನಾರ ಬೇಕಾ?
ಹ್ಮ್ ಬಾ.
ಪುಡಿ ಚಟ್ನಿ ಅಂದ್ರೆ ನಮ್ಮ ದಾವಣಗೆರೆದು ತಿಂತೀಯಾ?
ಯಾವ್ದು ಏನದು?
ಗುರಾಳ್ ಪುಡಿ ಮತ್ತೆ ಪುಡಿ ಚಟ್ನಿ ಅಂತಾರೆ ಇದಕ್ಕೆ.
ಗೊಲ್ಲಾಳೆ ಬಾಳಕಣ
ಇದು ಟೇಸ್ಟ್ ಮಾಡ್ತೀಯಾ?
ಬಾ, ಇದೇ ಟೇಸ್ಟ್ ಆಗೈತೆ.
ಬೇಡವಾ? ನಾನು ಅವಾಗ ಇವಾಗ ನಮ್ಮ ಅಂಕಲ್ ಬಂದು ಆಚೆ ನಿಂತವ್ರು.
ಬಾ ಕೂತ್ಕೋ.
ನಮ್ಮ ಅಂಕಲ್ ಇವಾಗ ಬಂದು ಆಚೆ ಕೂತವ್ರು. ನಾನು ಏನು ಮಾಡಿ
ಮಲ್ಲಿ ಕೂತ್ಕೊಳ್ಳೋಕೆ ಆಯ್ತಾ ಇಲ್ಲ. ಮಲ್ಲಿ ಇವತ್ತು ಆರ್ ಸಿ ಬಿ ಮ್ಯಾಚು ಏನ್ ಮಾಡೋಣ ಕಂಟೆಂಟು?
ಟೆಂಟು ಮಾಡೋಣ
ಇವತ್ತು ಹೋಗ್ತಾ ಇದೆಯಾ ನಿನ್ ಮ್ಯಾಚ್ಗೆ?
ಹೇಳಿದ್ದೀನಿ, ಟಿಕೆಟ್ ಸಿಕ್ಕರೆ ಹೋಗ್ತೀನಿ.
ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ನಮ್ಮ ಜೊತೆನಾ ಫಿಕ್ಸಾ?
ಹ್ಞೂ
ನಿನಗೆ ಟಿಕೆಟ್ ಸಿಗಬಾರ್ದು.
ಅಂದರೆ ಅವ್ರು ನಮ್ಮ ಸಾರ್ ಹೇಳಿದ್ದಾರೆ, ಅವರೆಲ್ಲ ಹೋಗಿದ್ರು, ಬಂದು ಹೇಳಿದ್ರೆ ಓಕೆ.
ಹಾ ಹ್ಮ್ ಸೊ ಊಟ ಮಾಡ್ಕೊಂಡು ಹೋಗೋಣ, ಚೆನ್ನಾಗೈತೆ. ಮಲ್ಲಿಗೆ ಒಂದ್ಸರಿ ಜೈ ಅಂದ್ಬಿಡಿ. ಯಾಕೆ ಹೇಳಿ? ಮಲ್ಲಿ ರೋಹಿತ್ ಶರ್ಮಾ ಫ್ಯಾನು ನೋಡಿ, ಹಿಂದೆ ಫೋರ್ಟಿ ಫೈವ್ ಆದ್ರೂ ಆರ್ ಸಿ ಬಿ ಕಟ್ಟರ್ ಫ್ಯಾನು. ಬನ್ನಿ ಹೋಗೋಣ. ಅಲ್ಲಿ ನಮ್ಮ ಶೆಟ್ರು ಒಬ್ಬರೇ ಅವರೇ ಪಾಪ. ಸೀದಾ ಶೆಟ್ರ ಹತ್ರ ಹೋಗೋಣ ಇವಾಗ. ಅವ್ರದ್ದು ಇಂಟರ್ವ್ಯೂ ನಡೀತೈತೆ, ಅವ್ರದ್ದು ಮುಗಿಸ್ಕೊಂಡು ಡ್ಯೂಟಿ ಮಾಡೋಣ. ಡ್ಯೂಟಿ ಮಾಡ್ಕೊಂಡು ಮಧ್ಯಾಹ್ನ ಮತ್ತೆ ಸಾಯಂಕಾಲ ಒಂದು ನಾಲ್ಕು ಗಂಟೆಗೆ ಮತ್ತೆ ಸ್ಟಾರ್ಟ್ ಮಾಡೋಣ. ಇವಾಗ ಟೈಮ್ ಬಂದ್ಬಿಟ್ಟು ಒಂದು ಗಂಟೆ ಆಲ್ಮೋಸ್ಟು. ನೋಡೋಣ ಏನಾಗುತ್ತೆ. ಶೆಟ್ರೆ
ಹೇಳ.
ಬಾರೋ ಮುಳ್ಳಂದಿ, ಅಪರೂಪದ ಮುಳ್ಳಂದಿ ಬಾಬಾ ಬಂದೆ ಕಣ. ನಾವು ಪಲಾವ್ ಮಾತ್ರ ಸಖತ್ತಾಗಿತ್ತಮ್ಮ, ತಿನ್ಕೊಂಡ್ ಬಂದೆ. ಇವಾಗ ಮನೆಗೆ ಹೋಗ್ಬಿಟ್ಟು ಮಲ್ಲಿಗೆ ಕರೆದಿದ್ದ, ಹೋಗಿ ತಿನ್ಕೊಂಡ್ ಬಂದೆ.
ನೀನ್ ಸುರ್ಕುಂಬ ಮಾಡ್ತಾರೆ.
Thank you ಅಮ್ಮ.
ಅಲ್ಲಿ ನನಗೆಲ್ಲ ಪಲಾವು, ಅಲ್ಲಿ ನನಗೆಲ್ಲ ಪಲಾವು.
ಇವರೇ ನಮ್ಮ ಇಂಟರ್ವ್ಯೂ ತಗೊಂಡಿದ್ದು. Bro, your name?
Karim.
Karim. Thank you, thank you for taking our interview.
Kerala peoples ಎಲ್ಲಾರು ಪೇಜ್ ನ ಫಾಲೋ ಮಾಡಿ. ಸರ್ ಹೆಸರು ಹೇಳಿ ಅದ್ರದ್ದು.
Karim.
Karim.
Business around.
Business around. ಆಮೇಲೆ ಇನ್ನೊಂದು ಇದೆ ಅಂತೆ Bangalore Hello
Hello Bangalore.
Hello Bangalore
Bangalore ಅಂತ ಪೇಜ್ ಇದಾವೆ INSTAGRAM ಅಲ್ಲಿ, ಎಲ್ಲಾರು ಹೋಗಿ ಫಾಲೋ ಮಾಡ್ರಿ. ಒಳ್ಳೆ ಕಂಟೆಂಟ್ ಮಾಡ್ತಾ ಇದಾರೆ ಅವರು. ನೋಡ್ರಿ, ನಮ್ಮಂತ ಏನೋ ಕಿತ್ ದಬಾಕಿರೋರೆಲ್ಲ ಹಿಡ್ಕೊಂಡು ಫುಲ್ ಇಂಟರ್ವ್ಯೂ ಮಾಡಿ ನೋಡ್ರಿ, ಇವ್ರು ಈ ತರ ಎಲ್ಲ ಬಂದ್ರು, ಹಿಂಗ್ ಬಂದ್ರು, ಆದ್ರೆ ಆ ತರ ಆ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರು, ಇವಾಗ ಈ ತರ ಇದ್ದಾರೆ ಅಂತ ಆ ತರ ಕಂಟೆಂಟ್ ಕ್ರಿಯೇಟರ್ಸ್ನೆಲ್ಲ ಹಿಡಿದು ಅವ್ರನ್ನೆಲ್ಲ ಕರೆದು ಅವ್ರನ್ನ ಇಂಟರ್ವ್ಯೂ ಮಾಡ್ಬಿಟ್ಟು ಹಾಕ್ತಾರಂತೆ.
ಇಂಟರ್ವ್ಯೂ ಮಾಡು.
ಸಪೋರ್ಟ್ ಮಾಡಿ. Hello Bangalore business around.
and ಹಾ ಮಲೆ ಫೋಟೋ ತೆಗಿ ಬಾ. ಏನ್ ದೋಕ
ಹೋಯ್ತವ್ರೆ ಎಲ್ಲ ಆಡ್ಸ್ಕೊಂಡು. ಹೋಗ್ರಿ ರೀ, ಹೋಗ್ರಿ.
ಅಲ್ಲಾಡ್ಸ್ಕೊಂಡಲ್ಲ, ಅಲ್ಲಾಡ್ಸ್ಕೊಂಡ್ ಬರ್ತೀನಿ.
ಬರ್ತಾರೆ.
ನಾನು ಇನ್ನೇನ್ ಮ್ಯಾಚ್ ನೋಡಕ್ ಹೋಯ್ತಾ ಇದೀನಿ, ಹೋಗ್ರಿ
ಯೋ, ನಾನು ಹೇಳ್ತೀನಿ ಕೇಳಿಲ್ಲ, ನಿನಗೆ ಇವತ್ತು ಟಿಕೆಟೇ ಸಿಗಬಾರ್ದು, ಸಿಗಬಾರ್ದು.
ಹೋಗ್ರಿ ರೀ.
ಸೊ ಬನ್ನಿ ಇವಾಗ ಇವ್ರನ್ನ ಡ್ರಾಪ್ ಮಾಡ್ಬಿಟ್ಟು ನಾವು ಡ್ಯೂಟಿನ ಸ್ಟಾರ್ಟ್ ಮಾಡೋಣ. ಯಾಕಂದ್ರೆ ಡ್ಯೂಟಿ ಮಾಡ್ಲೇಬೇಕು ಇವಾಗ, ಮಾಡ್ಲಿಲ್ಲ ಅಂತ ಮತ್ತೆ ಪ್ರಾಬ್ಲಮ್ ನಮಗೆ. I started duty. Now I have to do it by three P M. Till three P M I will do duty. After the three P M we came back to there and uh, we start to shoot uh, about uh, R C B match. Mm. So we are giving a free ride to R C B jersey. We started it from uh, Indiranagar metro. So local local duty ಮಾಡ್ಕೊಂಡು ನಿಂತಿದ್ದೀನಿ. ಇವಾಗ ಪಿಕಪ್ ಬಂದಿದ್ದೀನಿ. ಇಲ್ಲವ್ರೆ, ಇವರೇ ನಿಂತಿರೋರು.
ಏನೈತೆ, ಏನ್ ಬರ್ದವ್ರೆ? ಅಂಕಲ್ ಮಕ್ಳಿಗೆ ಹೇಳೋದಂದ್ರೆ ಈ ಸಲ ಕಪ್ ನಮ್ದೆ. ಗಾಡಿ ಅಂತೂ ಚಾರ್ಜ್ ಆಗ್ತೈತೆ. ಹಾಗೆ ಇವತ್ತು free ride R C B jersey ಇದೆಯಲ್ಲ, ಅದನ್ನ ಒಂದು ಟ್ವಿಸ್ಟ್ ಮಾಡೋಣ ಅಂತ ಇದ್ದೀನಿ. ಮೂರ್ question R C B related ಕೇಳೋಣ ಅಂತ ಇದ್ದೀನಿ. ಫ್ರೀ ರೈಡ್ ಸಿಗುತ್ತೆ, ಫ್ರೀ ರೈಡ್ ಸಿಗುತ್ತೆ, ಇಲ್ಲಂತಲ್ಲ. ಫ್ರೀ ರೈಡ್ ಜೊತೆಗೆ ಮೂರ್ ಕ್ವಶನ್ ಆರ್ ಸಿ ಬಿ ಸಲುವಾಗಿ. ನೋಡೋಣ ಯಾರ್ಯಾರು ಉತ್ತರ ಕೊಡ್ತಾರೋ ಇಲ್ವೋ. ಬರೀ ಆರ್ ಸಿ ಬಿ ಫ್ಯಾನ್ ಏನು, ಆರ್ ಸಿ ಬಿ ಫ್ಯಾನ್ ಆಗಿದ್ರೆ ಖಂಡಿತವಾಗ್ಲೂ ಉತ್ತರ ಕೊಡ್ತಾರೆ. ನೋಡೋಣ ಏನೇನಾಗುತ್ತೆ, ಬನ್ನಿ. ಸೊ ಫಸ್ಟ್ ರೈಡು ನಮ್ಮಲ್ಲಿನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮಲ್ಲಿ ಬಂದವನೇ ಜೊತೆಲಿ ನೋಡ್ಕೊಳ್ಳಿ.
ನಮಸ್ಕಾರ ಗಾಯ್ಸ್.
ಸೊ ಇವಾಗ ಫ್ರೀ ರೈಡ್ ಅಂದ ತಕ್ಷಣ ಫ್ರೀ ಆಗಿರಲ್ಲ, ಸ್ವಲ್ಪ ಟ್ವಿಸ್ಟ್ ಕೊಡೋಣ ಬನ್ನಿ. ಮಲ್ಲಿ, ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ ಮೂರ್ ಕ್ವಶನ್ ಕೇಳ್ತೀನಿ, ಉತ್ತರ ಕೊಡ್ಬೇಕು.
ಹಾ ಹೇಳಿ ಬ್ರೋ. ಹಾ ಹೇಳಿ ಬ್ರೋ. ಅಯ್ಯೋ, ನಮ್ಮ ಆರ್ ಸಿ ಬಿ ಬಗ್ಗೆನಾ?
ಆರ್ ಸಿ ಬಿ ಬಗ್ಗೆನೆ.
ಹೇಳಿ ಬ್ರೋ, ಅದ್ರಲ್ಲೇನೈತೆ?
ಆರ್ ಸಿ ಬಿಯ ಫಸ್ಟ್ ಕ್ಯಾಪ್ಟನ್ ಯಾರು?
R C B first captain Rahul Dravid.
Correct answer.
Okay.
ಇವಾಗ ಸೆಕೆಂಡ್ ಕ್ವಶನ್ ಬಂದ್ಬಿಟ್ಟು ಆರ್ ಸಿ ಬಿ ಎಷ್ಟು ಸಲ ಪ್ಲೇ ಆಫ್ ತಲುಪಿದೆ?
ಪ್ಲೇಯಪ್ಪ
ಹಾ,
ಎರಡು ಒಂಬತ್ತು ಸಲ.
ಒಂಬತ್ತು ಸಲ.
ಕರೆಕ್ಟಾ?
ಕರೆಕ್ಟ್.
ಹೆಂಗೆ?
ಎರಡ್ ಸಾವಿರದ ಹದಿನಾರರಲ್ಲಿ ಆರ್ ಸಿ ಬಿ ಯಾರ ಜೊತೆ ಫೈನಲ್ಸ್ ಆಡಿದ್ದು?
ಎರಡ್ ಸಾವಿರದ ಹದಿನಾರ ಎರಡ್ ಸಾವಿರದ ಹದಿನಾರಲ್ಲಿ ಸನ್ರೈಸ್ ಹೈದರಾಬಾದು.
ಕರೆಕ್ಟ್.
ಹೆಂಗೆ ಗುರು?
ಸೊ
ಆರ್ ಸಿ ಬಿ ಗುರು, ಅದ್ರ ಬಗ್ಗೆ ನೆನ್ಪಿಟ್ಕೊಳಲ್ವಾ ನಾವು? ಏನ್ ಹೇಳ?
ಸೊ ಫಸ್ಟ್ ಆನ್ಸರ್ ನಮ್ಮ ಮಲ್ಲಿನ ಕೊಟ್ಟವನೆ. ಇವಾಗ ಮತ್ತೆ ಯಾರ್ಯಾರು ಸಿಗ್ತಾರೆ ಅವ್ರಿಗೆಲ್ಲರಿಗೂ ಕೇಳೋಣ, ಫ್ರೀ ರೈಡ್ ಕೊಡೋಣ ಬನ್ನಿ. ಮಲ್ಲಿ ಸಾಯಿಬಾಬಾ ಅವ್ರ ಹತ್ರ ಹೋಗ್ತವನೆ ಬೇಡ್ಕೊಳಕ್ಕೆ, ಆರ್ ಸಿ ಬಿ ಮ್ಯಾಚ್ ಗೆಲ್ಲಿ ಅಂತ. ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡ್ ಬರ್ಲಿ. ಸೊ ನಾವು ರೆಡಿ ಆಗಿದೀವಿ ಇವಾಗ ಚಿನ್ನಸ್ವಾಮಿ ಸ್ಟೇಡಿಯಂ ಕಡೆ ಹೋಗಕ್ಕೆ. ನಮ್ಮಲ್ಲಿ ಟಿಕೆಟ್ ಸಿಕ್ಕೈತೆ, ನಮ್ಮಲ್ಲಿಗೆ, ನಮ್ಗೆ ಟಿಕೆಟ್ ಇಲ್ಲ. ಸೊ ಟಿಕೆಟ್ ಹುಡುಕ್ತಾ ಇದೀವಿ, ನಮ್ಮ ಬಜೆಟ್ ಅಷ್ಟೊಂದಿಲ್ಲ. ನೋಡೋಣ, ಸಿಕ್ಕರೆ ಹೋಗೋಣ ನಾವು next time R C B match ಅಲ್ಲಿ. ಮೇ ನಾಲ್ಕಕ್ಕೆ C S K versus R C B match ಅಲ್ಲಿ ಹೋಗಕ್ ಟ್ರೈ ಮಾಡೋಣ. ಸೊ ಇವಾಗ ನಮ್ಮಲ್ಲಿ ಹೋಗಿದ್ದಾನೆ ಸಾಯಿಬಾಬಾ ದೇವಸ್ಥಾನಕ್ಕೆ ಬೇಡ್ಕೊಂಡ್ ಬರಕ್ಕೆ. ಏನಕ್ಕಪ್ಪ ಅಂತಂದ್ರೆ ಈ ಸಾರಿ ಆದ್ರೂ ಕಪ್ ಗೆಲ್ಲಿ, ಇವತ್ತು ನಮ್ಮ ಆರ್ ಸಿ ಬಿ ಗೆಲ್ಲಿ ಅನ್ನೋದು ನಮ್ಮ ಮಲ್ಲಿಯ ಉದ್ದೇಶ. ಬನ್ನಿ,
कमेंट में गिफ्ट लिख दो, जी I F T, सारा लेटर अलग अलग, और दस हजार हो जाएंगे तुम्हारे। मेरे छोटे से गलती की वजह से मेरे भाई को हो गई जेल।
ಪ್ರಸಾದ ತಗೊಂಡ್ ಬಂದವನೆ, ಬನ್ನಿ ಬಿಡೋಣ.
पूरी बात शुरू से बताती हूँ। जैसे कि आप सभी जान ही चुके हो, तुम्हारे भाई ने एक गलत लेटर छोटे से उम्र में और तुम यकीन नहीं करोगे, बीस साल की उम्र में मैंने बनाए चार करोड़, जिस वजह से हम इनकम टैक्स का नोटिस तक आ गए।
ಪುಳಿಯೋಗರೆ ಸಖತ್ತಾಗೈತೆ. ಹ್ಮ್
लेकिन कोई दिक्कत नहीं, पैसे छापना किसे नहीं पसंद।
ಹಿಂಗೆ ಹೋಗ್ಬೇಕು.
और भाई मैं बिग स्मार्ट के चक्कर में कभी नहीं पड़ती। मैं मेरे भाई को ये बनाने।
ನಮಸ್ಕಾರ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ರೀಲ್ಸ್ ಎಲ್ಲ ನೋಡ್ತಾ
ಫ್ರೀ ರೈಡ್ ಕೊಡ್ತಾರ
ಅಚ್ಚಾ, ಹೌದಾ? Thank you.
Sir, ನೀವು ಆರ್ ಸಿ ಬಿ ಜರ್ಸಿ ಏ ಇಲ್ಲ ಇಲ್ಲ ಇಲ್ಲ, ನೀವು ಆರ್ ಸಿ ಬಿ ಜರ್ಸಿ ಹಾಕಿಲ್ಲ, ಆದ್ರೂ ಕರ್ಕೊಂಡು ಹೋಗ್ತೀನಿ ನಿಮ್ಗೆ.
ಇಲ್ಲ, ನಾವು ಪೇ ಮಾಡ್ತೀವಿ ಫ್ರೀ ರೈಡ್. ಎಲ್ಲ ಜರ್ಸಿ ತಗೊಂಡ್ ಹೋಗ್ಬೇಕಲ್ಲಿ.
ಹೌದಾ?
ಹಾ.
ಓಕೆ, ನೋ ಪ್ರಾಬ್ಲಮ್, ಜರ್ಸಿ ಹಾಕೊಳ್ಳಿ ಅಂತೆ ಮುಂದೆ.
ಹಾ.
ಸಿಂಪಲ್ ಮೂರು ಕ್ವಶನ್ ಆರ್ ಸಿ ಬಿ ಬಗ್ಗೆ ಕೇಳ್ಬೋದಾ?
ಹಾ. ಹಾ. ಕೇಳಿ.
ಏನಿಲ್ಲ, ಆರ್ ಸಿ ಬಿದು ಫಸ್ಟ್ ಕ್ಯಾಪ್ಟನ್ ಯಾರು?
ಹಾ. Rahul Dravid.
Correct answer. ಹಾಗೆ ಆರ್ ಸಿ ಬಿ ಎಷ್ಟು ಸಾರಿ ಪ್ಲೇ ಆಫ್ ಬಂದೈತೆ?
Two times. One time, one time.
Wrong answer, wrong answer.
Bro.
Three, three.
ಇಲ್ಲ ಸರ್, ನೈನ್ ಸಲ, ಒಂಬತ್ತು ಸಲ ಬಂದಿರೋದು.
ಹಾ. ಅಚ್ಚಾ, play off, not final, play off.
ಹಾ,
Final.
Nine times, nine times.
Two thousand sixteen ಅಲ್ಲಿ ಆರ್ ಸಿ ಬಿ ಯಾರ ಜೊತೆ ಫೈನಲ್ಸ್ ಆಡಿದ್ದು?
ಹಾ. Two thousand sixteen.
Sixteen.
Hyderabad.
Yes,
Yes, correct.
right answer.
Jai R C B.
R C B.
ನಿಮ್ ನಾವು ಆರ್ ಸಿ ಬಿ ದವ್ರಿಗೋಸ್ಕರ ಫ್ರೀ ರೈಡ್ ಕೊಡ್ತಾ ಇದೀವಿ, ಆರ್ ಸಿ ಬಿ ಜರ್ಸಿ ಹಾಕಿದ್ರೆ ಮಾತ್ರ. ಬಟ್ ಪರವಾಗಿಲ್ಲ, ಆನ್ಸರ್ ಕೊಟ್ಟಿದ್ದಾರೆ, ಇವ್ರಿಗೆ ಫ್ರೀ ರೈಡ್.
ಹಾ ಹಾ.
ಓಕೆನಾ sir?
Okay, thank you. Seriously.
Yes sir.
ಎರಡು ಆಟೋ, ಇನ್ನೊಂದು ಆಟೋ ಇದೆ, ಅವರು ಆಲ್ರೆಡಿ ಕರ್ಕೊಂಡು ಹೋಗಿದ್ದಾರೆ.
ಹಾ.
ಫ್ರೀ ರೈಡ್ ನೋಡ್ರಿ, ಅಲ್ಲಿ ಬೋರ್ಡೆ ಇಟ್ಕೊಂಡಿದ್ದೀನಿ.
Oh my God, take a picture of this. Huh? Look at that. That is the passion of the Bangalore boys.
ಅಲ್ಲ, ಅದಕ್ಕೆ ಕರ್ಕೊಂಡು
ಪರವಾಗಿಲ್ಲ, ನಮ್ಗೋಸ್ಕರ ಆರ್ ಸಿ ಬಿ ಜರ್ಸಿ ತಗೊಂಡು ಹಾಕೊಂಡವ್ರೆ. Thank you sir.
ಇರ್ಲಿ ಇರ್ಲಿ.
ಸೊ ಇವಾಗ ನೆಕ್ಸ್ಟ್ ಯಾರ್ಯಾರು ಸಿಗ್ತಾರೆ ಎಲ್ಲರಿಗೂ ಫ್ರೀ ರೈಡ್ ಕೊಡಕ್ಕೆ ಪ್ರಯತ್ನ ಪಡೋಣ. ಈ ಕಡೆ ಹೋಗೋಣ, ಇವ್ರನ್ನ ಡ್ರಾಪ್ ಮಾಡ್ಬಿಟ್ಟು ಈ ಕಡೆ ಪಾರ್ಕಿಂಗ್ ಇದೆ, ಈ ಕಡೆ ಇಲ್ಲ ಶಿವಾಜಿನಗರ್ ಪಾರ್ಕಿಂಗು, ಅಲ್ಲಿಂದ ಯಾರ್ಯಾರು ಬರ್ತಾರೋ ಎಲ್ಲಾರನ್ನೂ ಎತ್ತಾಕೊಂಡು ಬಂದ್ಬಿಟ್ಟು ಸ್ಟೇಡಿಯಂ ಹತ್ರ ಬಿಡೋಣ. ನಮ್ ಶೆಟ್ರು ನೋಡ್ಬೇಕು ಎಲ್ಲಿದಾರೋ, ಅವ್ರನ್ನೂ ಹುಡ್ಕೋಣ.
Hey, you got down, bro.
R C B, R C B, R C B, ನಮ್ ಕಡೆಯಿಂದ ಫ್ರೀ ರೈಡು, ನಮ್ ಕಡೆಯಿಂದ ಫ್ರೀ ರೈಡು ಆರ್ ಸಿ ಬಿಗೆ. ಸೊ ಬನ್ನಿ ಮಲ್ಲಿ, ಮಲ್ಲಿ ಎಲ್ಲದ? ಇಲ್ಲ ಇಲ್ಲ, ನಿಮ್ದು ಇನ್ನೂ ತುಂಬಾ ದೂರ ಇದೆ. I have to take a U turn and go there that side.
Done.
Thank you, thank you sir, thank you so much.
Thank you very much, sir.
Jai R C B.
All the best. Thank you.
Thank you sir. Sir ಒಂದೇ ನಿಮಿಷ sir. Gate number sir? Fifteen. Okay, ಹಿಂಗ್ ಲೆಫ್ಟ್ ಹೊಡೆದು ಹೋಗ್ಬಿಡ.
ಸೇಮ್.
ನಿಮ್ಗೇನ್ ಲಾಭ?
ಹಾ ಸರ್,
ನಿಮ್ಗೇನ್ ಲಾಭ?
ನಮ್ ಕಡೆಯಿಂದ ಒಂದು ಆರ್ ಸಿ ಬಿಗೆ ಸರ್ ಕಂಟೆಂಟ್ ಮಾಡ್ತಾ ಇದ್ದೀನಿ ವಿಡಿಯೋಸು.
ಓಕೆ ಓಕೆ, ಆ ಥರ Autokannadiga.
ಸರ್ ಫ್ರೀ ರೈಡ್ ಜೊತೆಗೆ ಒಂದು ಟ್ವಿಸ್ಟ್ ಇದೆ ಇದರಲ್ಲಿ.
ಹಾಂ
ಏನಪ್ಪಾ ಅಂತಂದ್ರೆ ಆರ್ ಸಿ ಬಿ ಬಗ್ಗೆ ಕ್ವಶನ್ ಕೇಳ್ತೀನಿ, ಆನ್ಸರ್ ಕೊಡ್ತೀರಾ?
ಹಾಂ, ಆಯಿತು, ಹೇಳಿ.
ಏನಿಲ್ಲ sir, R C B first captain ಯಾರು sir?
Rahul Dravid.
Rahul Dravid, correct answer. ಹಾಗೆ ಆರ್ ಸಿ ಬಿ ಎಷ್ಟು ಸರಿ ಪ್ಲೇ ಆಫ್ ಬಂದಿದೆ?
ಪ್ಲೇ ಆಫ್ಗೆ ನಾಲ್ಕು ಸರಿ.
ಇಲ್ಲ ಸರ್, ರಾಂಗ್ ಆನ್ಸರ್.
ಆರ
ಒಂಬತ್ತು ಸರಿ ಬಂದಿದೆ.
ಪ್ಲೇ ಆಫ್ ಇದು ಫೈನಲ್ಸ್ಗೆ ನಾಲ್ಕು ಸರಿ.
ಹಾ, ಫೈನಲ್ಸ್ ಪ್ಲೇ ಆಫ್ಗೆ ಒಂಬತ್ತು ಸರಿ ಸರ್. ಎರಡ್ ಸಾವಿರದ ಹದಿನಾರರಲ್ಲಿ ಆರ್ ಸಿ ಬಿ ಯಾರ ಜೊತೆ ಫೈನಲ್ಸ್ ಆಡಿದ್ದು?
ಆರಲ್ಲಿ ಎರಡು ಸಾವಿರ ಆರಲ್ಲ, ಸಿಕ್ಸ್ಟೀನ್.
ಸಿಕ್ಸ್ಟೀನ್ ಸಿಕ್ಸ್ಟೀನ್ ಹೇಳ ಸರ್.
ಸಿ ಎಸ್ ಕೆನಾ?
ಇಲ್ಲ ಸರ್,
ಯಾರು?
ನಮ್ಮ ಪಕ್ಕ ಸ್ಟೇಟು.
ಹೈದ್ರಾಬಾದ್ ಇದು ಡೆಕ್ಕನ್ ಚಾರ್ಜರ್ಸ್.
ಹಾ, ಸನ್ರೈಸರ್ಸ್ ಸನ್ರೈಸರ್ಸ್ ಹೈದರಾಬಾದ್ ಮಾಡ್ತಾ ಇದ್ದೀನಿ.
ಅವಾಗ ಡೆಕ್ಕನ್.
Free ride if you R C B jersey.
You are wearing R ಅದು ಅಲ್ಲಿ ತಗೋಣ.
ಪರವಾಗಿಲ್ಲ ಸರ್, ಆದ್ರೂ ನಿಮ್ಗೋಸ್ಕರ ನಾನು ಫ್ರೀ ಮಾಡ್ಕೊಡ್ತೀನಿ. Just a simple three questions. ನೀವು
ಇಲ್ಲ, ನಾ ನಾ ಮನಿ ಕೊಡ್ತೀನಿ,
ಇಲ್ಲ ಇಲ್ಲ ಪರವಾಗಿಲ್ಲ, just simple simple three question answer ಮಾಡ್ತೀರಾ sir?
Try ಮಾಡ್ತೀನಿ.
R C B okay, no problem.
ನಾ ಆಕ್ಚುಲಿ ಹೈದ್ರಾಬಾದ್ ಅಂತ ಬಂದಿದ್ದೆ, so mostly I follow Hyderabad, but I want to I am Virat fan, so
Okay okay, no problem sir, no problem. I will give you free service if you give me three answers. Just I am asking simple questions.
I try sir.
First question is, first captain ಯಾರು ಆರ್ ಸಿ ಬಿದು? ಸೊ ಎಲ್ಲರಿಗೂ ಫ್ರೀ ಟಿಪ್ ಕೊಟ್ಟಿದ್ದಾಯ್ತು. ಆಲ್ಮೋಸ್ಟ್ ಒಂದು ಆರು ಜನಕ್ಕೆ ಫ್ರೀ ಟಿಪ್ ಕೊಟ್ಟೆ. ಇವಾಗ ನಾನು ಮನೆ ಕಡೆ ಹೋಗ್ತಾ ಇದ್ದೀನಿ. ಕಾರಣ ಏನಪ್ಪಾ ಅಂತಂದ್ರೆ ಮನೆಯಿಂದ ಫೋನ್ ಬಂದಿತ್ತು, ಹಂಗೆ ಖಾಲಿ ಹೋಗೋದಕ್ಕಿಂತ ಡ್ಯೂಟಿ ಮಾಡ್ಕೊಂಡು ಹೋಗೋಣ ಅಂತ ಒಂದು ಡ್ಯೂಟಿ ಹಾಕೊಂಡಿದ್ದೀನಿ, ಹೋಗ್ತಾ ಇದ್ದೀನಿ ಇವಾಗ. ಆ ಯಾಕಂತಂದ್ರೆ ಇಲ್ಲಿ ಮ್ಯಾಚ್ ಮುಗಿಯೋಷ್ಟರಲ್ಲಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ. ಆ ಅಲ್ಲಿ ನಮ್ಮ ಮಿಸ್ಸಸ್ ಟೈಮ್ ಕೊಡಕ್ಕಾಗಲ್ಲ. ಸೊ ಆ ಕಾರಣದಿಂದ ಒಂದು ಆರು ಜನಕ್ಕೆ ಫ್ರೀ ಟಿಪ್ ಟ್ರಿಪ್ ಕೊಟ್ಟು ಸೊ ಮನೆ ಹತ್ರ ಹೋಗ್ಬೇಕಾಗಿತ್ತು, ಹಾಗೆ ಮನೆ ಹತ್ರನೇ ಡ್ಯೂಟಿ ಬಂತು. ಪಿಕಪ್ಗೆ ಬಂದಿದ್ದೀನಿ, ಒನ್ ಪಾಯಿಂಟ್ ತ್ರೀ ಪಿಕಪ್ ಬಂದು ನಿಂತಿದ್ದೀನಿ, ವೇಟಿಂಗಲ್ಲಿ ಇದ್ದೀನಿ. ಬರ್ತಾ ಇದ್ದಾರೆ ಪ್ಯಾಸೆಂಜರು, ಅವ್ರು ಬಂದ ತಕ್ಷಣ ಕರ್ಕೊಂಡೋಗಿ ಡ್ರಾಪ್ ಮಾಡೋದು. ಅಲ್ಲಿಂದ ಸೀದಾ ಮನೆ ಕಡೆ ಹೋಗೋಣ. ಹೇಳ್ತೀನಿ ಎಷ್ಟಾಗಿದೆ ಇವತ್ತು ದುಡಿಮೆ ಮತ್ತು ಏನೇನು ಮಾಡಿದ್ದೀನಿ ಅಂತ. ಮತ್ತೆ ಪ್ಯಾಸೆಂಜರ್ ಯಾರಿದ್ದಾರೆ ನೋಡಿ.
ಕೆಳಗಡೆ ಇಡ್ತಾ ಇದ್ರು, ಮೇಲೆ ಇಡಿ ಅಂತ ಹೇಳಿದ್ದೀನಿ. ನೋಡೋಣ, ಇನ್ನೂ ಇದಾವೆ ಬ್ಯಾಗ್ ಎಲ್ಲ, ಕರ್ಕೊಂಡು ಹೋಗೋಣ. ಸೊ ವಿಡಿಯೋನ ಎಂಡ್ ಮಾಡುವಂತ ಟೈಮು. ಇವತ್ತಿನ ದುಡಿಮೆ ಬಂದ್ಬಿಟ್ಟು ಎಂಟುನೂರ ಎಂಬತ್ಮೂರು ರೂಪಾಯಿ. ಎಂಟು ಟ್ರಿಪ್ಪನ್ನ ಕಂಪ್ಲೀಟ್ ಮಾಡಿದೆ. ಇದರ ನಡುವೆ ನಾನೇನೇನು ಮಾಡಿದ್ದೀನಪ್ಪ ಅಂತಂದ್ರೆ, ಡ್ಯೂಟಿ ಜೊತೆಗೆ ಇಂಟರ್ವ್ಯೂ ಕೂಡ ಮಾಡ್ಕೊಂಡೆ. ಇಂಟರ್ವ್ಯೂ ಆದ್ಮೇಲೆ ಆ, ಸಾಯಂಕಾಲ ಐದು ಗಂಟೆ ಮೇಲೆ ಹೋಗ್ಬಿಟ್ಟು free ride R C B jersey ಹಾಕೊಂಡಿರೋರ್ಗೆ ಆ ರೈಡನ್ನ ಕಂಪ್ಲೀಟ್ ಮಾಡಿದೆ. ಅದನ್ನೊಂದು ನಾಲ್ಕೈದು ಜನ ನಾಲ್ಕು ಜನಕ್ಕೆ ಕೊಟ್ಟೆ ಫ್ರೀ ರೈಡು. ಅದಾದ್ಮೇಲೆ ಇವಾಗ ಸೀದಾ ನಾನು ಬಂದಿದ್ದೀನಿ ಮನೆ ಕಡೆ. ಡ್ಯೂಟಿ ಮಾಡ್ಕೊಂಡೇ ಬಂದೆ. ಯಾಕಂತಂದ್ರೆ ಮನೇಲಿ ನಮ್ಮ ವೈಫ್ ಪ್ರೆಗ್ನೆಂಟು. ಆ ಕಾರಣದಿಂದ ನಾನು ಬೇಗ ಅಲ್ಲಿ ಬರಲೇಬೇಕು. ಎನಿ ಟೈಮು ಫೋನ್ ಮಾಡಿದಾಗ ನಾನು ಸೀದಾ ಮನೆ ಕಡೆ ಬರೋಂಥ ಕೆಲಸ ಮಾಡ್ತಾ ಇರ್ತೀನಿ. ಸೊ ಮುಗಿಯಕ್ಕೆ ಬಂತು, ಮತ್ತೆ ಇನ್ನೇನು ಹೇಳ ಆಗಿಲ್ಲ. ಸೊ ವಿಡಿಯೋಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ.